ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡುವ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಲೆಬನಾನ್ ಮೇಲೆ ಇಸ್ರೇಲ್ ತನ್ನ ವಾಯುದಾಳಿ ಮತ್ತಷ್ಟು ತೀವ್ರಗೊಳಿಸಿದೆ. ದಕ್ಷಿಣ ಲೆಬನಾನ್, ಪೂರ್ವ ಬೇಕಾ ಕಣಿವೆ ಹಾಗೂ ಸಿರಿಯಾದ ಉತ್ತರ ಭಾಗದ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಲಾಗಿದೆ. ಇರಾನ್ ಬೆಂಬಲಿತ ಹಿಜ್ಬುಲ್ಲಾ ಉಗ್ರರಿಗೆ ಹೆಡೆಮುರಿ ಕಟ್ಟಲು ಇಸ್ರೇಲ್ ಹಠಕ್ಕೆ ಬಿದ್ದಿದೆ. ಹೀಗಾಗಿ ನಿರಂತರ ದಾಳಿ ನಡೆಸಲಾಗ್ತಾ ಇದೆ. ಉಗ್ರರ ಶಿಬಿರಗಳನ್ನು ಗುರಿಯಾಗಿಸಿಕೊಂಡು ವಾಯು ದಾಳಿ ನಡೆಸಲಾಗ್ತಾ ಇದೆ. ಉತ್ತರ ಇಸ್ರೇಲ್ನಿಂದ ಸ್ಥಳಾಂತರಿಸಲ್ಪಟ್ಟ ನಿವಾಸಿಗಳು ಸುರಕ್ಷಿತವಾಗಿ ಅವರ ಮನೆಗಳಿಗೆ ಹಿಂದಿರುಗುವಂತೆ ಮಾಡೋದೇ ಸೇನೆಯ ಉದ್ದೇಶ ಅಂತ ಐಡಿಎಫ್ ಹೇಳ್ತಿದೆ. ಇದಕ್ಕಾಗಿ ಎಂತಹ ಕಠಿಣ ಕ್ರಮಕ್ಕಾದರೂ ತಾವು ಮುಂದಾಗುವುದಾಗಿ ಇಸ್ರೇಲ್ ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ. ಮತ್ತೊಮ್ಮೆ ಗಾಜಾದಲ್ಲಿ ಕದನ ವಿರಾಮ ಘೋಷಣೆ ಆಗುವವರೆಗೂ ಸಂಘರ್ಷ ನಿಲ್ಲೋದಿಲ್ಲ ಅಂತ ಹಿಜ್ಬುಲ್ಲಾ ಹೇಳ್ತಿದೆ. ಹೀಗಾಗಿ ಎರಡು ಕಡೆಯಿಂದ ಗಡಿಯಾಚೆಗಿನ ಸಂಘರ್ಷ ತೀವ್ರಗೊಂಡಿದೆ. ಇದರ ಮಧ್ಯೆ ಲೆಬನಾನ್ ನಾಗರಿಕರು ಹಿಜ್ಬುಲ್ಲಾ ಶಿಬಿರಗಳಿಂದ ದೂರ ಇರುವಂತೆ ಇಸ್ರೇಲ್ ಪಡೆಗಳು ವಾರ್ನ್ ಮಾಡಿವೆ. ಜನಸಾಮಾನ್ಯರ ಸಾವು ತಪ್ಪಿಸುವ ನಿಟ್ಟಿನಲ್ಲಿ ಐಡಿಎಫ್ ವಕ್ತಾರ ಡೇನಿಯಲ್ ಹಗರಿ ಈ ಮನವಿ ಮಾಡಿದ್ದಾರೆ. ಇದರ ನಡುವೆ ಇತ್ತೀಚೆಗೆ ನಡೆದ ದಾಳಿಯಲ್ಲಿ ಹಮಾಸ್ ನಾಯಕ ಯಹ್ಯಾ ಸಿನ್ವಾರ್ ಹತರಾಗಿದ್ದಾರೆ ಎನ್ನಲಾಗ್ತಾ ಇದೆ. ಆದರೆ ಇಸ್ರೇಲಿ ಪಡೆಗಳು ಇದನ್ನ ಖಚಿತಪಡಿಸಿಲ್ಲ. ಇನ್ನು ಇತ್ತ ಇರಾನ್ನಲ್ಲಿ ಇಸ್ರೇಲ್ ಸೇನೆಗೆ ಸಹಕರಿಸುತ್ತಿದ್ದಾರೆ ಎನ್ನುವ ಆರೋಪದ ಮೇಲೆ ಹನ್ನೆರಡು ಜನರನ್ನ ಬಂಧಿಸಲಾಗಿದೆ. ಇರಾನ್ ರೆವಲ್ಯೂಷನರಿ ಗಾರ್ಡ್ಸ್ ಈ ಮಾಹಿತಿ ಖಚಿತಪಡಿಸಿದೆ. ಇಸ್ರೇಲ್ಗೆ ಸಹಕಾರ ಹಾಗೂ ಇರಾನ್ ಭದ್ರತೆಗೆ ವಿರುದ್ಧವಾದ ಕೃತ್ಯಗಳಲ್ಲಿ ತೊಡಗಿದ್ದಾರೆ ಎನ್ನುವ ಆರೋಪದ ಅಡಿಯಲ್ಲಿ ಈ ಬಂಧನವಾಗಿದೆ. ಆದರೆ ಯಾವ ಸಮಯದಲ್ಲಿ ಮತ್ತು ಎಲ್ಲಿ ಅರೆಸ್ಟ್ ಮಾಡಲಾಗಿದೆ ಎಂಬುದರ ಕುರಿತು ಮಾಹಿತಿ ನೀಡಲು ಇರಾನ್ ನಿರಾಕರಿಸಿದೆ. ಆದರೆ ಇರಾನಿನ ವಿವಿಧ ಪ್ರಾಂತ್ಯಗಳಲ್ಲಿ ಈ ಬಂಧನ ನಡೆದಿದೆ ಎನ್ನಲಾಗ್ತಿದೆ. ಇಸ್ರೇಲ್ ಅಮೆರಿಕ ಮೈತ್ರಿಕೂಟ ಗಾಜಾ ಗೆಲ್ಲುವಲ್ಲಿ ವಿಫಲರಾಗಿರುವ ಕಾರಣ ಸಂಘರ್ಷದ ಬೆಂಕಿಯನ್ನ ಇರಾನ್ಗೆ ಹರಡಲು ಯೋಚಿಸುತ್ತಿದ್ದಾರೆ ಅಂತ ಇರಾನ್ ಆರೋಪಿಸಿದೆ. ಇಸ್ರೇಲಿ ಒಳನುಸುಳುವಿಕೆ ತಡೆಗಟ್ಟುವ ನಿಟ್ಟಿನಲ್ಲಿ ಪೇಜರ್, ವಾಕಿಟಾಕಿ ಸೇರಿದಂತೆ ಸಂಪರ್ಕ ಸಾಧನಗಳನ್ನ ಇರಾನ್ ತತ್ಕ್ಷಣದಿಂದಲೇ ನಿರ್ಬಂಧಿಸಿದೆ. ಇನ್ನು ಟರ್ಕಿಯಲ್ಲೂ ಇಸ್ರೇಲ್ ಬೇಹುಗಾರಿಕಾ ಪಡೆಗೆ ಸಹಕರಿಸಿದ್ದಾರೆ ಎನ್ನುವ ಗುಮಾನಿ ಮೇಲೆ ಇಪ್ಪತ್ತೆರಡು ಜನರನ್ನ ವಶಕ್ಕೆ ಪಡೆಯಲಾಗಿದೆ. ಟರ್ಕಿ ಸಹ ಇಸ್ರೇಲ್ ಮೇಲೆ ದಾಳಿ ನಡೆಸುವ ಎಚ್ಚರಿಕೆ ನೀಡಿದೆ. ಒಟ್ಟಾರೆ ಪೇಜರ್ ಹಾಗೂ ವಾಕಿಟಾಕಿಗಳ ಸ್ಫೋಟದ ಬಳಿಕ ಮಧ್ಯಪ್ರಾಚ್ಯದಲ್ಲಿ ಬಿಕ್ಕಟ್ಟು ತೀವ್ರಗೊಂಡಿದೆ. ಪ್ಯಾಲೆಸ್ತೀನ್ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಅಮೆರಿಕ ಭೇಟಿ ವೇಳೆ ಈ ಮಾತುಕತೆ ನಡೆದಿದೆ. ಇಸ್ರೇಲ್ನೊಂದಿಗೆ ಭಾರತ ಸ್ನೇಹಯುತ ಸಂಬಂಧಗಳನ್ನು ಹೊಂದಿರುವ ಮಧ್ಯೆಯೇ ಈ ಭೇಟಿ ನಡೆದಿರೋದು ಗಮನ ಸೆಳೆದಿದೆ. ಭೇಟಿ ವೇಳೆ ಪ್ರಧಾನಿ ಮೋದಿ ಗಾಜಾ ಪರಿಸ್ಥಿತಿಯ ಕುರಿತು ತೀವ್ರ ಕಳವಳ ಹೊರಹಾಕಿದ್ದಾರೆ. ಗಾಜಾ ಪಟ್ಟಿಯಲ್ಲಿ ಶಾಂತಿ ಹಾಗೂ ಸ್ಥಿರತೆ ನೆಲೆಸುವಂತಾಗಬೇಕು, ಇದು ತುರ್ತು ಅಗತ್ಯ ಅಂತ ಪ್ರಧಾನಿ ಹೇಳಿದ್ದಾರೆ. ಶಾಂತಿ ಸಂಧಾನ ನಡೆಸುವ ನಿಟ್ಟಿನಲ್ಲಿ ಗಾಜಾ ಪಟ್ಟಿಗೆ ಸಕಲ ನೆರವು ನೀಡುವುದಾಗಿ ಪಿಎಂ ಹೇಳಿದ್ದಾರೆ ಎನ್ನಲಾಗಿದೆ. ಭೇಟಿಯ ಕುರಿತು ಪ್ರಧಾನಿ ಎಕ್ಸ್ನಲ್ಲಿ ಟ್ವೀಟ್ ಮಾಡಿ ಮಾಹಿತಿ ನೀಡಿದ್ದಾರೆ.
ದ್ವೀಪರಾಷ್ಟ್ರ ಶ್ರೀಲಂಕಾದ ನೂತನ ಅಧ್ಯಕ್ಷರಾಗಿ ಅನುರಾ ಕುಮಾರ ದಿಸ್ಸನಾಯಕೆ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರ ಕಚೇರಿಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಅವರು ಪದಗ್ರಹಣ ಮಾಡಿದ್ರು. ಐವತ್ತ ಆರು ವರ್ಷದ ದಿಸ್ಸನಾಯಕೆ ಮಾರ್ಕ್ಸ್ವಾದಿ ಎಡಪಂಥೀಯ ನಾಯಕರಾಗಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ ಒಂದರಂದು ಅಂದರೆ ಶನಿವಾರ ಶ್ರೀಲಂಕಾ ಅಧ್ಯಕ್ಷೀಯ ಚುನಾವಣೆ ನಡೆದಿತ್ತು. ನ್ಯಾಷನಲ್ ಪೀಪಲ್ಸ್ ಪವರ್ ಒಕ್ಕೂಟದ ಅಭ್ಯರ್ಥಿಯಾಗಿ ಜೆವಿಪಿ ಪಕ್ಷದಿಂದ ಅನುರಾ ಕುಮಾರ ಕಣಕ್ಕಿಳಿದಿದ್ದರು. ಇತ್ತ ಮರು ಆಯ್ಕೆ ಬಯಸಿ ಅಖಾಡಕ್ಕಿಳಿದಿದ್ದ ರಾನಿಲ್ ವಿಕ್ರಮಸಿಂಘೆ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಇದರ ಮಧ್ಯೆ ಎಡಪಂಥೀಯ ನಾಯಕ ದ್ವೀಪರಾಷ್ಟ್ರದ ಚುಕ್ಕಾಣಿ ಹಿಡಿದಿರೋದು ಭಾರತಕ್ಕೆ ತುಸು ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಶ್ರೀಲಂಕಾದ ಬಹುತೇಕ ಬೇಕು ಬೇಡಗಳಿಗೆ ಭಾರತವೇ ನಿರ್ಣಾಯಕ. ಆದರೆ ಮಾರ್ಕ್ಸ್ವಾದಿ ಹಿನ್ನೆಲೆಯ ದಿಸ್ಸನಾಯಕೆ ಚೀನಾ ಪರ ಹೆಚ್ಚು ವಾಲುವ ಸಾಧ್ಯತೆ ಇದೆ. ಈಗಾಗಲೇ ಬಿಲಿಯನ್ ಗಟ್ಟಲೆ ಚೀನಾದ ಸಾಲದ ಹೊರೆ ಈ ದ್ವೀಪ ರಾಷ್ಟ್ರದ ಮೇಲಿದೆ. ನೇಪಾಳದ ಪ್ರಚಂಡ ಅವರಂತೆ ದಿಸ್ಸನಾಯಕೆ ಸಹ ಚೀನಾ ಪರ ಮೃದು ಧೋರಣೆ ಹೊಂದಿದ್ದಾರೆ. ಅಮೆರಿಕಾದಲ್ಲಿರುವ ಭಾರತೀಯರಿಗೆ ಪ್ರಧಾನಿ ಮೋದಿ ಡಬಲ್ ಖುಷಿ ನೀಡಿದ್ದಾರೆ. ಇನ್ಮುಂದೆ ಅಮೆರಿಕಾದಲ್ಲಿ ಮತ್ತೆರಡು ರಾಯಭಾರ ಕಚೇರಿಗಳು ಕಾರ್ಯಾರಂಭ ಮಾಡಲಿವೆ. ಈ ಕುರಿತು ಪಿಎಂ ಅಮೆರಿಕ ಭೇಟಿ ವೇಳೆ ಘೋಷಣೆ ಮಾಡಿದ್ದಾರೆ. ನ್ಯೂಯಾರ್ಕ್ ವೆಟರನ್ಸ್ ಮೆಮೋರಿಯಲ್ ಕೊಲೀಜಿಯಂನಲ್ಲಿ ಅನಿವಾಸಿ ಭಾರತೀಯರನ್ನ ಉದ್ದೇಶಿಸಿ ಪಿಎಂ ಮಾತನಾಡಿದ್ರು. ಕಳೆದ ವರ್ಷ ಘೋಷಣೆ ಮಾಡಿದ್ದ ಸಿಯಾಟಲ್ ಕಾನ್ಸುಲೇಟ್ ಕಚೇರಿ ಕಾರ್ಯಾರಂಭ ನಡೆಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಎರಡು ಹೊಸ ರಾಯಭಾರ ಕಚೇರಿಗಳನ್ನು ತೆರೆಯುವ ಬಗ್ಗೆ ಸಲಹೆಗಳನ್ನ ಸಹ ಕೋರಿದ್ದೇವೆ ಅಂತ ಮೋದಿ ತಿಳಿಸಿದ್ರು. ಬೋಸ್ಟಾನ್ ಮತ್ತು ಲಾಸ್ ಏಂಜಲೀಸ್ನಲ್ಲಿ ಈ ಎರಡು ಹೊಸ ಕಾನ್ಸುಲೇಟ್ಗಳು ಕಾರ್ಯಾಚರಣೆ ನಡೆಸಲಿದೆ ಅಂತ ಮೋದಿ ವೇದಿಕೆಯಲ್ಲಿ ಘೋಷಣೆ ಮಾಡಿದ್ರು. ಇನ್ನು ಎಐ ಪದಕ್ಕೆ ಪ್ರಧಾನಿ ವಿಶಿಷ್ಟ ಅರ್ಥ ನೀಡಿ ಅನಿವಾಸಿ ಭಾರತೀಯರ ಗಮನ ಸೆಳೆದರು. ಎಐ ಅಂದರೆ ನಮ್ಮ ಪಾಲಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ, ಬದಲಾಗಿ ಅಮೆರಿಕ ಇಂಡಿಯಾ ಅಂತ ಮೋದಿ ಬಣ್ಣಿಸಿದ್ರು. ಹೊಸ ಬಗೆಯ ವೈರಸ್ಗಳನ್ನ ಜಗತ್ತಿಗೆ ಹಬ್ಬಿಸೋದ್ರಲ್ಲಿ ಸೈಬರ್ ಕ್ರೈಮ್ನಲ್ಲಿ ಚೀನಿಗರು ನಂಬರ್ ಒನ್. ಆದರೆ ಇದೀಗ ಚೀನಾ ತೈವಾನ್ ಮೇಲೆ ಸೈಬರ್ ಹ್ಯಾಕಿಂಗ್ ಆರೋಪ ಮಾಡ್ತಾ ಇದೆ. ತೈವಾನ್ ಮೂಲದ ಹ್ಯಾಕರ್ಸ್ಗಳು ಅರವತ್ತ ನಾಲ್ಕು ಬಿಟ್ ಹೆಸರಿನಲ್ಲಿ ಸೈಬರ್ ದಾಳಿ ನಡೆಸುತ್ತಿದ್ದಾರೆ ಅಂತ ಚೀನಾ ರಾಷ್ಟ್ರೀಯ ಭದ್ರತಾ ಸಚಿವಾಲಯ ಆರೋಪ ಮಾಡಿದೆ. ತೈವಾನ್ನ ಸೇನಾ ಬೆಂಬಲಿತ ಹ್ಯಾಕರ್ಗಳು ಚೀನಾ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಿದ್ದಾರೆ. ಸರ್ಕಾರಿ ವೆಬ್ಸೈಟ್ಸ್, ಮಾಹಿತಿ ಕೇಂದ್ರ, ಸರ್ಕಾರಿ ಟಿವಿ ಮಾಧ್ಯಮ ಸೇರಿದಂತೆ ಹಲವೆಡೆ ಸೈಬರ್ ದಾಳಿಕೋರರು ದಾಳಿ ನಡೆಸ್ತಾ ಇದ್ದಾರೆ. ಹೀಗಾಗಿ ಪ್ರೊಪಗಂಡ ಸಕ್ಸಸ್ ಆಗದಂತೆ ನಾಗರಿಕರು ಎಚ್ಚರಿಕೆ ವಹಿಸಬೇಕು ಅಂತ ಚೀನಾ ತನ್ನ ನಾಗರಿಕರಿಗೆ ಎಚ್ಚರಿಸಿದೆ. ಆದರೆ ತೈವಾನ್ ಆಡಳಿತ ಚೀನಾ ಆರೋಪವನ್ನ ಅಲ್ಲಗಳೆದಿದೆ. ರೆಡ್ ಡ್ರ್ಯಾಗನ್ ಶಾಂತಿಯ ಪರಮವೈರಿ, ಯುದ್ಧದಾಹಿ ಚೀನಾ ಸೈಬರ್ ದಾಳಿ ಮಾಡುವುದರಲ್ಲಿ ಎಕ್ಸ್ಪರ್ಟ್ ಅಂತ ತೈವಾನ್ ತಿರುಗೇಟು ನೀಡಿದೆ. ಚೀನಾದ ಕಿರಿಕ್ ವರ್ತನೆಯಿಂದಾಗಿ ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ದಿನೇ ದಿನೇ ಉದ್ವಿಗ್ನತೆ ಹೆಚ್ಚುತ್ತಿದೆ.
ರಷ್ಯಾ ಉಕ್ರೇನ್ ಕದನ ಮತ್ತೆ ಬಿರುಸು ಪಡೆಯುವ ಲಕ್ಷಣಗಳು ಕಾಣ್ತಿವೆ. ಭಾನುವಾರ ತಡರಾತ್ರಿ ರಷ್ಯನ್ ಪಡೆಗಳು ಉಕ್ರೇನ್ನ ಆಗ್ನೇಯಕ್ಕಿರುವ ಜಪೋರಿಝೇಜಿಯಾ ಪಟ್ಟಣದ ಮೇಲೆ ವಾಯು ದಾಳಿ ನಡೆಸಿದೆ. ಘಟನೆಯಲ್ಲಿ ಹದಿನೈದಕ್ಕೂ ಅಧಿಕ ನಾಗರಿಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಗಾಯಗೊಂಡವರಲ್ಲಿ ಮಕ್ಕಳು ಸಹ ಸೇರಿವೆ. ಏಳು ಯುದ್ಧ ವಿಮಾನಗಳು ನಿರಂತರ ದಾಳಿ ನಡೆಸಿವೆ. ಪರಿಣಾಮ ಹದಿನೈದು ಅಪಾರ್ಟ್ಮೆಂಟ್ ಕಟ್ಟಡಗಳು, ಶಿಕ್ಷಣ ಸಂಸ್ಥೆಗಳ ಕಟ್ಟಡಗಳು ಹಾಗೂ ಕಾರು, ಬೈಕ್ ಸೇರಿದಂತೆ ಅಪಾರ ಪ್ರಮಾಣದ ಆಸ್ತಿ ಹಾನಿಯಾಗಿದೆ. ಇನ್ನು ಇತ್ತ ಉಕ್ರೇನ್ ರಷ್ಯಾಗೆ ತಿರುಗೇಟು ನೀಡಲು ಸಜ್ಜಾಗ್ತಿದೆ. ನ್ಯಾಟೋ ಪಡೆಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿರುವ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಮತ್ತೊಂದು ಸುತ್ತಿನ ದಾಳಿಗೆ ರೆಡಿಯಾಗ್ತಿದ್ದಾರೆ ಎನ್ನಲಾಗಿದೆ. ತಿರುಪತಿ ಲಡ್ಡು ಪ್ರಸಾದದ ವಿವಾದ ಭಕ್ತರಿಗೂ ಮುಟ್ಟಲು ಶುರುವಾಗಿದೆ. ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಕಂಡುಬಂದಿರೋದ್ರಿಂದ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ. ಈ ಪ್ರಸಾದವನ್ನ ಯಾವ ಭಕ್ತರು ಸೇವಿಸಿದ್ದಾರೆಯೋ ಅವರಿಗೆ ಚಿಂತೆ ಶುರುವಾಗಿದೆ. ಹಾಗಾಗಿ ಕಾಶಿ ವಿದ್ವತ್ ವಿಧಿ ವಿಧಾನ ಪರಿಷತ್ತು ಭಕ್ತರಿಗೆ ಪ್ರಾಯಶ್ಚಿತ್ತ ಪಡೆಯುವಂತೆ ಸೂಚಿಸಿದೆ. ಕಾಶಿ ವಿದ್ವತ್ ವಿಧಿವಿಧಾನ ಪರಿಷತ್ತಿನ ರಾಷ್ಟ್ರೀಯ ಅಧ್ಯಕ್ಷ ಆಚಾರ್ಯ ಅಶೋಕ್ ದ್ವಿವೇದಿ ಪ್ರಾಯಶ್ಚಿತ್ತಕ್ಕೆ ಕರೆ ನೀಡಿದ್ದಾರೆ. ಯಾರ ಮನಸ್ಸಿನಲ್ಲಿ ಅಪರಾಧಿ ಭಾವವಿದೆಯೋ ಅವರು ಅಭಕ್ಷ್ಯ ಪ್ರಸಾದವನ್ನ ಸೇವಿಸಿರುವ ಪಾಪದ ಪ್ರಾಯಶ್ಚಿತ್ತವನ್ನ ಮಾಡಿಕೊಳ್ಳಬೇಕು. ಕಾಶಿ ವಿದ್ವತ್ ವಿಧಿವಿಧಾನ ಪರಿಷತ್ತು ಭಕ್ತರಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಸಹಾಯ ಮಾಡಲಿದೆ ಎಂದಿದ್ದಾರೆ. ತಿರುಪತಿ ದೇವರು ನಾರಾಯಣನಾಗಿದ್ದಾನೆ. ಭಗವಾನ್ ವಿಷ್ಣು ಅಥವಾ ಶಾಲಿಗ್ರಾಮ ಸ್ಥಾಪನೆ ಮಾಡೋದ್ರಿಂದ ಎಲ್ಲರ ಪ್ರಾಯಶ್ಚಿತ್ತ ವಿಧಿಗಳು ಪೂರ್ಣಗೊಳ್ಳುತ್ತವೆ. ಯಾರು ಪ್ರಸಾದ ಸ್ವೀಕರಿಸಿದ್ದಾರೆಯೋ ಅವರು ಪಂಚಗವ್ಯವನ್ನ ಸೇವಿಸಬೇಕು ಎಂದು ಸೂಚಿಸಿದ್ದಾರೆ. ಇದಕ್ಕಾಗಿ ವಿವರವಾದ ಪತ್ರವನ್ನ ಪ್ರಕಟಿಸುವುದಾಗಿ ಹೇಳಲಾಗಿದೆ. ಇನ್ನು ಇತ್ತ ಜ್ಯೋತಿಷ್ಯ ಮಠದ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮೀಜಿ ಕೂಡ ಶೀಘ್ರದಲ್ಲೇ ಶಾಸ್ತ್ರಾನುಸಾರ ಪ್ರಾಯಶ್ಚಿತ್ತ ಸಲಹೆಗಳನ್ನು ನೀಡುವ ಸಾಧ್ಯತೆ ಇದೆ. ಇನ್ನು ಇತ್ತ ತಿರುಪತಿ ಲಡ್ಡು ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆ ನಡೆಸುವಂತೆ ಕೋರಿ ಪಿಐಎಲ್ ಸಲ್ಲಿಸಲಾಗಿದೆ. ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿ ತನಿಖೆ ನಡೆಸುವಂತೆ ಕೋರಿ ಬಿಜೆಪಿ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಕುರಿತು ಎಕ್ಸ್ನಲ್ಲಿ ಅವರು ಮಾಹಿತಿ ನೀಡಿದ್ದಾರೆ. ಲಡ್ಡು ತಯಾರಿಕೆಗೆ ಟಿಟಿಡಿ ಬಳಸುವ ತುಪ್ಪದ ಬಗ್ಗೆ ವಿಸ್ತೃತ ವರದಿ ಕೊಡುವಂತೆ ಆಂಧ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು ಅಂತ ಪಿಐಎಲ್ನಲ್ಲಿ ಮನವಿ ಮಾಡಲಾಗಿದೆ. ಇನ್ನು ಮಾರುಕಟ್ಟೆಯಲ್ಲಿರುವ ತುಪ್ಪದ ಬಗ್ಗೆ ಆಹಾರ ಮತ್ತು ಗುಣಮಟ್ಟ ಪ್ರಾಧಿಕಾರದಿಂದ ವರದಿ ಬಂದ ಬಳಿಕ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಗ್ರಾಹಕ ವ್ಯವಹಾರಗಳ ಇಲಾಖೆ ತಿಳಿಸಿದೆ. ಬಿಹಾರ್ನಲ್ಲಿ ಕಳಪೆ ಸೇತುವೆಗಳ ಕರ್ಮಕಾಂಡ ಮುಂದುವರೆದಿದೆ. ಇದೀಗ ಮತ್ತೊಂದು ನಿರ್ಮಾಣ ಹಂತದ ಸೇತುವೆ ಮುರಿದು ಬಿದ್ದಿದೆ. ಗಂಗಾ ನದಿಗೆ ಅಡ್ಡಲಾಗಿ ಕಟ್ಟಲಾಗುತ್ತಿದ್ದ ಪಾಟ್ನಾದ ಬಕ್ತಿಯಾರ್ಪುರ ತಾಜ್ಪುರ ಗಂಗಾ ಮಹಾಸೇತುವೆಯ ಒಂದು ಭಾಗ ಕುಸಿದಿದೆ. ಗರ್ಡರ್ನ ಬೇರಿಂಗ್ಗಳನ್ನ ಬದಲಾಯಿಸುವಾಗ ಮತ್ತು ಪಿಲ್ಲರ್ಗೆ ಗರ್ಡರ್ ಹಾಕುವಾಗ ಒಂದು ಭಾಗ ಕೆಳಗೆ ಬಿದ್ದಿದೆ ಅಂತ ಹೇಳಲಾಗ್ತಿದೆ. ಅದೃಷ್ಟವಶಾತ್ ಘಟನೆ ರಾತ್ರಿ ಸಮಯದಲ್ಲಿ ನಡೆದಿದ್ದರಿಂದ ಯಾವುದೇ ಸಾವು ನೋವುಗಳಾಗಲಿಲ್ಲ. ಅಂದ ಹಾಗೆ ಈ ಸೇತುವೆಯನ್ನ ಬಿಹಾರ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ ನಿರ್ಮಿಸ್ತಾ ಇತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಸೇತುವೆಗೆ ಶಂಕುಸ್ಥಾಪನೆ ನೆರವೇರಿಸಲಾಗಿತ್ತು. ಐದು ಪಾಯಿಂಟ್ ಐದು ಏಳು ಕಿಲೋಮೀಟರ್ ಉದ್ದ ಇರುವ ಸೇತುವೆ ನಿರ್ಮಾಣಕ್ಕಾಗಿ ಅಂದಾಜು ಸಾವಿರದ ಆರುನೂರ ಎರಡು ಕೋಟಿ ರೂಪಾಯಿ ವೆಚ್ಚ ನಿಗದಿಪಡಿಸಲಾಗಿದೆ. ಘಟನೆ ಕುರಿತು ವಿಪಕ್ಷಗಳು ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿವೆ. ಇಲ್ಲಿವರೆಗೆ ಬಿಹಾರ್ನಲ್ಲಿ ಹತ್ತಕ್ಕೂ ಅಧಿಕ ಸೇತುವೆಗಳು ಕುಸಿತಗೊಂಡಿವೆ. ಸೇತುವೆ ಕುಸಿತದ ಪ್ರಕರಣಗಳು ನಿರಂತರವಾಗಿ ವರದಿಯಾಗ್ತಿರುವ ಹಿನ್ನೆಲೆಯಲ್ಲಿ ಕಳೆದ ಜುಲೈನಲ್ಲಿ ಹದಿನಾರು ಇಂಜಿನಿಯರ್ಗಳನ್ನ ನಿತೀಶ್ ಸರ್ಕಾರ ಅಮಾನತು ಮಾಡಿತ್ತು. ಛತ್ತೀಸ್ಗಢದ ರಾಜಾನಂದ ಗಾಂವ್ ಜಿಲ್ಲೆಯಲ್ಲಿ ಸಿಡಿಲು ಬಡಿದು ಶಾಲಾ ಮಕ್ಕಳು ಸೇರಿದಂತೆ ಎಂಟು ಜನರು ಸಾವನ್ನಪ್ಪಿದ್ದಾರೆ. ಓರ್ವ ವ್ಯಕ್ತಿಗೆ ತೀವ್ರ ತರಹದ ಗಾಯಗಳಾಗಿವೆ. ಸೋಮ್ನಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜೊರತಾರಾಯ್ ಗ್ರಾಮದಲ್ಲಿ ಈ ದುರಂತ ಸಂಭವಿಸಿದೆ. ಗಾಯಗೊಂಡ ವ್ಯಕ್ತಿಯನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಸೆಪ್ಟೆಂಬರ್ ಆರಂಭದಲ್ಲೇ ಇಂಥದ್ದೇ ಮತ್ತೊಂದು ಘಟನೆ ಬಲೋದ್ ಬಜಾರ್ ಬಟಪರಾ ಜಿಲ್ಲೆಯಲ್ಲಿ ಸಂಭವಿಸಿತ್ತು. ಸಾಮಾನ್ಯವಾಗಿ ಹಾವುಗಳು ಮನೆಯ ಸಂದಿಯಲ್ಲೋ ಕಟ್ಟಿಗೆ ಇಟ್ಟ ಸ್ಥಳದಲ್ಲೋ ಕಂಡುಬರೋದು ಕಾಮನ್. ಆದರೆ ಇತ್ತೀಚಿನ ದಿನಗಳಲ್ಲಿ ಹಾವುಗಳು ಎಲ್ಲಿ ಬೇಕೆಂದರಲ್ಲಿ ಕಾಣಿಸಿಕೊಳ್ತಿವೆ. ಇಲ್ಲೊಂದು ಸರೀಸೃಪ ರೈಲಿನ ಎಸಿ ಕೋಚ್ನಲ್ಲಿ ಕಾಣಿಸಿಕೊಂಡು ಪ್ರಯಾಣಿಕರನ್ನ ಫಜೀತಿಗೆ ಬೀಳಿಸಿದೆ. ಜಬಲ್ಪುರ್ ಮುಂಬೈ ಗರೀಬಾ ರಥ್ ರೈಲ್ನ ಎಸಿ ಕೋಚ್ನಲ್ಲಿ ಈ ಹಾವು ಕಾಣಿಸಿಕೊಂಡಿತ್ತು ಎನ್ನಲಾಗಿದೆ. ಈ ಕುರಿತು ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಮಹಾರಾಷ್ಟ್ರದ ಕಸಾರಾ ನಿಲ್ದಾಣ ಬಳಿ ರೈಲು ಚಲಿಸುತ್ತಿದ್ದಾಗ ಕೋಚ್ನಲ್ಲಿ ಅಡಗಿಕೊಂಡಿದ್ದ ಹಾವು ಹೊರಗೆ ಕಾಣಿಸಿಕೊಂಡಿದೆ. ಹಾವು ಕಂಡು ಬೆಚ್ಚಿಬಿದ್ದ ಪ್ರಯಾಣಿಕರು ಕೂಡಲೇ ರೈಲ್ವೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಹಾವು ಹಿಡಿಯುವವರನ್ನ ಕರೆಸಿ ಹಾವನ್ನ ಸಮೀಪದ ಕಾಡಿಗೆ ಬಿಡಲಾಗಿದೆ. ಇನ್ನು ಘಟನೆ ಕುರಿತು ಪಶ್ಚಿಮ ಕೇಂದ್ರ ರೈಲ್ವೆ ವಲಯ ಅಧಿಕಾರಿಗಳಿಂದ ವರದಿ ಕೇಳಿದೆ. ಇದಿಷ್ಟು ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.